ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ಮನುಷ್ಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ಪರಿಶುದ್ಧನಾದ ತಂದೆ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನ ನೀವು ಕೊಟ್ಟಿರುವಂತಹ ವಾಕ್ಯ ಧ್ಯಾನಕ್ಕಾಗಿ ಸ್ತೋತ್ರ. ವಾಕ್ಯ ಧ್ಯಾನದಲ್ಲಿ ನಾವೆಲ್ಲರೂ ಒಟ್ಟಾಗಿ ಸೇರಿ ನಿನ್ನನ್ನು ಆರಾಧಿಸಲು ಕೊಟ್ಟಂತ ಕೃಪೆಗಾಗಿ ಸ್ತೋತ್ರ. ಅಪ್ಪ, ನಿನ್ನ ಒಂದು ಪವಿತ್ರವಾದ ವಾಕ್ಯಗಳ ಮೂಲಕ ನಮ್ಮೆಲ್ಲರ ಹೃದಯದೊಟ್ಟಿಗೆ ಮಾತನಾಡಿ ನಮಗೆ ಬೇಕಾದಂಥ ಶಾಂತಿ ಸಮಾಧಾನವನ್ನು ಒದಗಿಸಿ ನಮ್ಮನ್ನು ಕೈ ಹಿಡಿದು ನಡೆಸಬೇಕಾಗಿ ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಈ ದಿನ ನಾವು ದೇವರನ್ನ ಪ್ರೀತಿಸ್ತೀವಿ, ಆರಾಧಿಸ್ತೀವಿ, ನಾವು ಆತನ ಮಕ್ಕಳು ಎಂದು ಹೇಳಿಕೊಳ್ಳುವ ನಮ್ಮ ಸ್ವಭಾವ ಹೇಗಿದೆ ಹಾಗೂ ಆತನು ಅಂದ್ರೆ ದೇವರು ಯಾರನ್ನ ಹೆಚ್ಚಾಗಿ ಪ್ರೀತಿಸ್ತಾರೆ, ಈ ವಿಚಾರವಾಗಿ ಇಂದಿನ ವಾಕ್ಯ ಧ್ಯಾನದಲ್ಲಿ ನಾವು ತಿಳ್ಕೊಳ್ಳೋಣ. ಕರ್ತನಲ್ಲಿ ಪ್ರಿಯರೇ, ಯಾಕೋಬನ ಪತ್ರಿಕೆ 2ನೇ ಅಧ್ಯಾಯ 1ನೇ ವಚನದಲ್ಲಿ, ನನ್ನ ಸಹೋದರರೇ, ಪ್ರಭಾವವುಳ್ಳ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟವರಾದ ನೀವು ಪಕ್ಷಪಾತಿಗಳಾಗಿರಬಾರದು ಎಂದು ಬರೆಯಲ್ಪಟ್ಟಿದೆ. ಏನಂತೆ? ಪ್ರಭಾವವುಳ್ಳ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟವರಾದ ನೀವು ಪಕ್ಷಪಾತಿಗಳಾಗಿರಬಾರದು. ಹೇಗೆಂದರೆ, ಅಲ್ಲೇ ವಾಕ್ಯ ಭಾಗದಲ್ಲಿ ನಮಗೆ ಕೊಡಲ್ಪಟ್ಟಿದೆ, ಒಬ್ಬ ಐಶ್ವರ್ಯವಂತ ಬೆಲೆ ಬಾಳುವ ವಸ್ತುಗಳನ್ನು, ಒಡವೆಗಳನ್ನು ಧರಿಸಿಕೊಂಡು ದೇವಾಲಯಕ್ಕೆ ಬಂದಾಗ ಅವನ ಸ್ವಾಗತ ಹೇಗಿರುತ್ತದೆ, ಒಬ್ಬ ಬಡವ ದೇವಾಲಯಕ್ಕೆ ಬಂದಾಗ ಅವನ ಸ್ವಾಗತ ಹೇಗಿರುತ್ತದೆ. ಈ ಇಬ್ಬರು ವ್ಯಕ್ತಿಗಳ ಸ್ವಾಗತದಲ್ಲಿ ಸಭೆಯಾಗಿ ನಮ್ಮ ಸ್ವಭಾವ ಏನು, ನಾವು ಯಾವ ರೀತಿಯಾಗಿ ಆ ಎರಡೂ ವ್ಯಕ್ತಿಗಳ ಹತ್ರ ನಡ್ಕೊಳ್ತೀವಿ, ನಮ್ಮ ನಡೆ ಏನಾಗಿದೆ. ಐಶ್ವರ್ಯವಂತವರಿಗೆ ಬೇಕಾದಂತ ಈ ಲೌಕಿಕ ವಿಚಾರದಲ್ಲಿ ಬೇಕಾದಂತ ಎಲ್ಲಾ ಸ್ಥಾನಮಾನಗಳು, ಗೌರವಗಳು ಸಭಾಮಂದಿರದಲ್ಲಿ ಆ ಐಶ್ವರ್ಯವಂತರಿಗೆ ಸಿಕ್ಕುತ್ತೆ. ಬಡವರಿಗೆ ನಿರಾಕಾರ, ತಳ್ಳಲ್ಪಡುವಿಕೆ, ಈ ರೀತಿಯಾದಂತಹ ಒಂದು ನಡವಳಿಕೆ ಇರುತ್ತದೆ ಅಂತ ಬೈಬಲ್ ಅಲ್ಲಿ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಆದ್ರೆ ನಾವು ಆ ರೀತಿಯಾಗಿ ಆಗಬಾರದು, ನಮ್ಮ ನಡೆ ನುಡಿ ಸ್ವಭಾವ ಆ ರೀತಿಯಲ್ಲಿ ಇರಬಾರದು ಅಂತ ಇಲ್ಲಿ ತಿಳಿಸ್ಕೊಟ್ಟಿದೆ. ಯಾಕೋಬನ ಪತ್ರಿಕೆ 2ನೇ ಅಧ್ಯಾಯ 5ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಕರ್ತನಲ್ಲಿ ಪ್ರಿಯರೇ, ಲೌಕಿಕ ವಿಷಯದಲ್ಲಿ ಬಡವರಾಗಿರುವವರನ್ನು ಆದುಕೊಂಡು ಅವರು ನಂಬಿಕೆಯಲ್ಲಿ ಐಶ್ವರ್ಯವಂತರಾಗಿಯೂ ತನ್ನನ್ನು ಪ್ರೀತಿಸುವವರಿಗೆ ತಾನು ಮಾಡಿದ ರಾಜ್ಯಕ್ಕೆ ಬಾಧ್ಯರಾಗಿಯೂ ಇರಬೇಕೆಂದು ನೇಮಿಸಲಿಲ್ಲವೋ? ಕರ್ತನಲ್ಲಿ ಪ್ರಿಯರೇ, ಈ ಲೋಕದಲ್ಲಿ ಲೌಕಿಕ ವಿಷಯದಲ್ಲಿ ಬಡವರಾಗಿರುವವರನ್ನು ಆತನು ಆದುಕೊಂಡಿದ್ದಾನೆ. ಯಾಕೆಂದರೆ ಅವರೆಲ್ಲರೂ ಸಹಿತ ನಂಬಿಕೆಯಲ್ಲಿ ಐಶ್ವರ್ಯವಂತರಾಗಬೇಕು ಎಂದು. ಕರ್ತನಲ್ಲಿ ಪ್ರಿಯರೇ, ಇಂದು ನಾವು ಯಾರ್ಯಾರು ಅಯ್ಯೋ ನಾವು ಬಡವರು, ನಮ್ಮ ಹತ್ರ ಏನೂ ಇಲ್ಲ, ನಮ್ಮ ಹತ್ರ ಅದಿಲ್ಲ, ನಮ್ಮ ಹತ್ರ ಇದಿಲ್ಲ, ನಮ್ಮನೇಲಿ ಅನಾರೋಗ್ಯ ಇದೆ, ಇನ್ನೊಂದು ಮತ್ತೊಂದು ಕಣ್ಣೀರು ಗೋಳಾಟ, ಏನು ನಾವು ಇವತ್ತಿನ ದಿನ ವ್ಯಥೆ ಪಡ್ತಾ ಇದ್ದೀರಿ. ಈ ವಾಕ್ಯ ಕೇಳುವಂತಹ ನಿಮ್ಮಲ್ಲಿ ಯಾರ್ಯಾರಿಗೆ ಈ ಒಂದು ರೀತಿಯ ದುಃಖ, ಯೋಚನೆ, ಆಲೋಚನೆ ಕಾಡ್ತಾ ಇದೆ, ದಯಮಾಡಿ ಧೈರ್ಯವಾಗಿರ್ರಿ, ಸಂತೋಷ ಪಡೀರಿ. ಯಾಕಂದ್ರೆ ಈ ಲೋಕದಲ್ಲಿ ನನ್ನನ್ನು ನಿನ್ನನ್ನು ಆತನು ಬಡವರನ್ನಾಗಿ, ಲೌಕಿಕವಾಗಿ ಬಡವರಾಗಿರುವ ನಮ್ಮನ್ನು ಆತನು ಆರಿಸಿಕೊಂಡಿದ್ದಾನೆ. ಆತನ ನಂಬಿಕೆಯಲ್ಲಿ ಆತನಿಗಾಗಿ ಬಾಳುವ ಪ್ರಜೆಗಳಾಗಿ, ಆತನ ಮಕ್ಕಳಾಗಿ, ನಿಷ್ಕಲ್ಮಶವಾದ ಮಕ್ಕಳಾಗಿ ಬಾಳೋದಕ್ಕೋಸ್ಕರ ಆತನು ನಮ್ಮನ್ನು ಆರಿಸಿಕೊಂಡಿದ್ದಾರೆ. ಕರ್ತನಲ್ಲಿ ಪ್ರಿಯರೇ, ಇಂದು ನಮಗೆ ಬಡತನ ಇದೆ ಅಂತ ನಾವು ಅನೇಕರು ಕೊರಗ್ತಾ ಇದ್ದೀವಿ. ದಯಮಾಡಿ ಲೌಕಿಕ ವಿಚಾರದಲ್ಲಿ ಯೋಚನೆ ಮಾಡಿ ನೋಡಿದ್ರೆ ನಮಗೆ ಆ ಕೊರಗು ಇದ್ದೇ ಇರುತ್ತೆ. ನಾವು ಒಂದ್ಸತಿ ಸ್ವಾಮಿಗೆ ನಮ್ಮನ್ನು ಒಪ್ಪಿಸ್ಕೊಟ್ಟಿದ್ದೀವಿ, ನಾವು ಆತನನ್ನ ಪ್ರೀತಿಸ್ತಾ ಇದ್ದೀವಿ, ಆತನನ್ನ ಅಂಗೀಕರಿಸಿದ್ದೀವಿ, ನಾವು ಆತನ ಮಕ್ಕಳು ಅಂತ ಹೇಳ್ಕೋಬೇಕಾದ್ರೆ ಆತನು ನಮ್ಮ ಮೇಲೆ ಇಟ್ಟಿರುವಂತಹ ನಿಜವಾದ ಪ್ರೀತಿನ ನಾವು ಅರ್ಥ ಮಾಡ್ಕೋಬೇಕಲ್ವಾ? ಯಾವ ಕಾರಣಕ್ಕೋಸ್ಕರ ಆತ ನಮ್ಮನ್ನ ಈ ಲೋಕದಲ್ಲಿ ಬಡವರಾಗಿ ಇಟ್ಟಿದ್ದಾರೆ? ಯಾಕಂದ್ರೆ ಆತನು ನಮ್ಮನ್ನು ಹೆಚ್ಚಾಗಿ ಪ್ರೀತಿಸ್ತಾರೆ. ಕರ್ತನಲ್ಲಿ ಪ್ರಿಯರೇ, ಅನೇಕರು ಕೇಳ್ಬೋದು, ಪ್ರೀತಿ ಅಂದ್ರೆ ನೋವು ಕೊಡೋದೇನಾ ಅಂತ. ಆದ್ರೆ ತಂದೆ ದೇವರ ದೃಷ್ಟಿಯಲ್ಲಿ ಈ ಲೋಕದಲ್ಲಿ ನಾವು ಪ್ರವಾಸಿಗಳು ಮಾತ್ರ. ನಮ್ಮ ಲೋಕ, ನಮಗೆ ಸೇರುವಂತಹ ರಾಜ್ಯ ಪರಲೋಕ ರಾಜ್ಯ, ನಾವು ಅಲ್ಲಿನವರು. ಹಾಗಾಗಿ ಅಲ್ಲಿಗೆ ಹೋಗೋದಕ್ಕೆ ಸಿದ್ಧರಾಗೋದಕ್ಕೆ ನಾವು ಇಲ್ಲಿ ಟ್ರೈನಿಂಗ್ ತಗೊಳ್ತಾ ಇದ್ದೀವಿ. ದೇವರು ನಮ್ಮನ್ನ ಇಲ್ಲಿ ಸಿದ್ಧಪಡಿಸ್ತಾ ಇದ್ದಾರೆ. ನಾವು ಅಲ್ಲಿಗೆ ಹೋಗಲು ಬಾಧ್ಯರಾಗಲು, ಅಲ್ಲಿಗೆ ಸೇರುವ ಯೋಗ್ಯತೆ ನಾವು ಪಡೆದುಕೊಳ್ಳಲು ಇಲ್ಲಿ ನಮ್ಮನ್ನು ಆತನು ಸಿದ್ಧಪಡಿಸ್ತಾ ಇದ್ದಾರೆ. ಇದರ ಅರ್ಥ ಇಷ್ಟೇ, ಯಾರು ನಾವು ನಮ್ಮ ಜೀವನನೇ ಕಣ್ಣೀರಾಯ್ತು, ನಾವು ಕಣ್ಣೀರಲ್ಲೇ ಮುಳುಗಿದೀವಿ ಅಂತ ಇದ್ದೀವಿ, ಖಂಡಿತ ದೇವರು ನಮ್ಯಾರನ್ನು ಅನಾಥರನ್ನಾಗಿ ಬಿಟ್ಟಿಲ್ಲ. ಆತನು ನಮ್ಮ ಕಣ್ಣೀರು, ನೋವು, ಗೋಳಾಟದ ಜೊತೆಯಲ್ಲಿ ತಾನೂ ಸಹಿತ ಇದ್ದಾರೆ. ಮತ್ತ ಆ ಒಂದು ನಾವು ಏನು ನೋವು ಅನುಭವಿಸ್ತಾ ಇದ್ದೀರಿ, ಆತನೂ ಸಹಿತ ಅದರಲ್ಲಿ ಆ ದುಃಖದಲ್ಲಿ ಭಾಗಿಯಾಗಿದ್ದಾರೆ. ಅವರು ನಮಗಾಗಿ ದುಃಖ ಪಡ್ತಾರೆ.
ಆದ್ರೆ ನಾವು ಪರಲೋಕಕ್ಕೇರಿಸಲ್ಪಡಬೇಕು ಅನ್ನೋದೇ ಆತನ ಮುಖ್ಯ ಉದ್ದೇಶ. ದಯಮಾಡಿ ಬಡವರು ಅಂತ ಯಾರು ಯಾರು ಅನ್ಕೊಳ್ತಾ ಇದ್ದೀರಾ, ಎಲ್ಲರೂ ಧೈರ್ಯವಾಗಿರ್ರಿ. ದೇವರು ನಮ್ಮನ್ನು ಹೆಚ್ಚಾಗಿ ಪ್ರೀತಿಸ್ತಾರೆ. ಕರ್ತನಲ್ಲಿ ಪ್ರಿಯರೇ, ನಾವು ಈ ಲೋಕದಲ್ಲಿ ಜೀವಿಸುವಾಗ ನಾವು ಬಡವರು ಅಂತಾದರೆ ನಮಗಿಂತ ಬಡವರು ಸಹಿತ ಇರುತ್ತಾರೆ. ಅವರ ಕಡೆ ನಮ್ಮ ಒಲವು ಏನು, ನಾವು ಅವರನ್ನ ಯಾವ ರೀತಿಯಾಗಿ ನೋಡ್ತಾ ಇದ್ದೀವಿ? ಕರ್ತನಲ್ಲಿ ಪ್ರಿಯರೇ, ದೇವರು ಬಡವರನ್ನು ಪ್ರೀತಿಸ್ತಾರೆ ಅನ್ನೋದಕ್ಕೆ ಇನ್ನೂ ಅನೇಕ ಉದಾಹರಣೆ ಇದೆ. ತಂದೆ ದೇವರು ತನ್ನ ಒಬ್ಬನೇ ಮಗನನ್ನು ನರನಾಗಿ ಬದುಕಲು ಒಂದು ಬಡ ಕುಟುಂಬವನ್ನೇ ಆರಿಸಿಕೊಂಡರು. ಯೇಸು ಸ್ವಾಮಿ ಬಡವರ ಮಧ್ಯೆ ಜೀವಿಸುತ್ತಾ ಅವರ ಜೊತೆ ಬೆರೆತು ಬದುಕುತ್ತಾ ದೇವರ ವಾಕ್ಯವನ್ನು ಸಾರುತ್ತಿದ್ದರು. ಯೇಸು ಸ್ವಾಮಿ ಒಬ್ಬ ಬಡ ವಿಧವೆಯ ಕಾಣಿಕೆಯನ್ನು ಮೆಚ್ಚಿದರು. ಬಡವರ ಜೊತೆ ಬಡವರ ಮಧ್ಯೆ ಆತನ ಜೀವನ ಇತ್ತು. ಯಾಕಂದರೆ ಆಗಲೇ ನಾನು ತಿಳಿಸಲ್ಪಟ್ಟ ಹಾಗೆ ಲೌಕಿಕ ವಿಷಯದಲ್ಲಿ ಬಡವರಾಗಿರುವವರನ್ನು ನಂಬಿಕೆಯಲ್ಲಿ ಐಶ್ವರ್ಯವಂತರಾಗಿಯೂ ಆತನು ವಾಗ್ದಾನ ಮಾಡಿದ ದೇವರ ರಾಜ್ಯಕ್ಕೆ ಬಾಧ್ಯರಾಗಿ ಇರಬೇಕು ಎಂಬುದು ತಂದೆ ದೇವರ ಚಿತ್ತವಾಗಿದೆ. ಕರ್ತನಲ್ಲಿ ಪ್ರಿಯರೇ, ಇಂದು ನಾವು ಏನಾಗಿದ್ದೀವಿ? ಬಡವರ, ಐಶ್ವರ್ಯವಂತರ? ಯಾವ ರೀತಿ ಬಡವರಾಗಿದ್ದೀವಿ, ಯಾವ ರೀತಿ ಐಶ್ವರ್ಯವಂತರಾಗಿದ್ದೀವಿ? ಕರ್ತನಲ್ಲಿ ಪ್ರಿಯರೇ, ಲೌಕಿಕವಾಗಿ ಬಡತನದಲ್ಲಿದ್ದು ನಾವು ನಂಬಿಕೆಯಲ್ಲಿ ಐಶ್ವರ್ಯವಂತರಾಗುವುದಾದರೆ ಅದು ಕರ್ತನ ಮಹಾಕೃಪೆ, ಆತನಿಂದ ನಮಗೆ ಸಿಗುವಂಥದ್ದು ದೊಡ್ಡ ಆಶೀರ್ವಾದ. ಆದರೆ ಲೌಕಿಕವಾಗಿ ಐಶ್ವರ್ಯವಂತರಾಗಿದ್ದು ನಂಬಿಕೆಯಲ್ಲಿ ನಾವು ಬಡವರಾದರೆ ಅಥವಾ ದೇವರ ದೃಷ್ಟಿಯಲ್ಲಿ ನಾವು ತಳ್ಳಿ ಹಾಕಲ್ಪಡುವ ಸ್ವಭಾವ ನಮ್ಮದಾಗಿದ್ದರೆ ನಾವು ಬಹಳ ನಷ್ಟಕ್ಕೆ ಒಳಗಾಗ್ತೀವಿ. ನಷ್ಟ ಅಂದ್ರೆ ಏನು? ನಮ್ಮ ಪ್ರಾಣ ನಷ್ಟಪಡುತ್ತೆ. ನಮ್ಮ ಪ್ರಾಣ ನಷ್ಟಪಡೋದ್ರ ಜೊತೆಲಿ ನಮ್ಮ ಆತ್ಮವೂ ಸಹ ನಷ್ಟಪಡುತ್ತದೆ. ಯಾಕಂದ್ರೆ ದೇವರಿಗೆ ಯಾವ ಒಂದು ಆತ್ಮವೂ ನಷ್ಟಪಡುವುದು ಇಷ್ಟ ಇಲ್ಲ. ಆತನು ಎಲ್ಲರನ್ನೂ ಪ್ರೀತಿಸ್ತಾರೆ. ಆದರೆ ಈ ಐಶ್ವರ್ಯ ಅನ್ನುವಂತಹ ಒಂದು ಸೈತಾನನ ಕ್ರಿಯೆ ಅನೇಕ ಜನರ ಕಣ್ಣುಗಳನ್ನು ಕುರುಡು ಮಾಡುತ್ತೆ. ದೇವರ ವಾಕ್ಯಕ್ಕೆ, ದೇವರ ಸ್ವರಕ್ಕೆ ಕಿವಿಗೊಡದೆ ಇರುವ ರೀತಿನಲ್ಲಿ ಅವರುಗಳನ್ನ ಕಿವುಡರನ್ನಾಗಿ ಮಾಡುತ್ತೆ. ದೇವರ ಒಂದು ಮಹಾಕೃಪೆ ಕಾಣದೇ ಇರಂಗೆ ಅವರೆಲ್ಲರ ಹೃದಯಗಳನ್ನ ಕಲ್ಲು ಮಾಡುತ್ತೆ. ಯಾಕಂದ್ರೆ ಅವರ ಕಣ್ಣಿಗೆ ಕಾಣುವಂಥದ್ದು ಬರೀ ಐಶ್ವರ್ಯ ಮಾತ್ರ. ಹಾಗಾಗಿ ದೇವರಿಂದ ನಮ್ಮನ್ನು ದೂರಪಡಿಸುವಂತಹ ಯಾವುದೇ ಕಾರ್ಯವೇ ಆಗಲಿ ನಮಗೆ ಬೇಕಾಗಿಲ್ಲ ಅಲ್ವಾ? ನಾವು ಬಡತನದಲ್ಲಿದ್ದಾಗಿಯೂ ತಂದೆ ದೇವರು ತಾನೇ ನಮ್ಮ ಜೊತೆಯಲ್ಲಿ ಇದ್ದು ಕೈ ಹಿಡಿದು ನಡೆಸ್ತಾರೆ ಅಂದ್ರೆ ಅದಕ್ಕಿಂತ ಹೆಚ್ಚಾದ ಅದೃಷ್ಟ ನಮಗೆ ಇನ್ನೊಂದಿಲ್ಲ.
ಕರ್ತನಲ್ಲಿ ಪ್ರಿಯರೇ, ಬಡವರ ಜೊತೆ, ಅನಾಥರ ಜೊತೆ, ವಿಧವೆಯರ ಜೊತೆ, ಮನ ಮುರಿದವರ ಜೊತೆ, ಹಿಂಸೆಗೊಳಗಾದವರ ಜೊತೆ ದೇವರು ತಾನೇ ಸದಾ ಇರುತ್ತಾರೆ. ಅವರೆಲ್ಲರೊಟ್ಟಿಗೆ ತಾನು ಜೀವಿಸುತ್ತಾರೆ. ಎಚ್ಚರ, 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 ಎಚ್ಚರವಾಗಿರ್ರಿ. ಬಡವರನ್ನ ದಯಮಾಡಿ ಹೀನೈಸಬೇಡ್ರಿ. ಬಡವರನ್ನು ಹೀನೈಸುವುದರ ಮೂಲಕ, ಅವರನ್ನು ಕೀಳಾಗಿ ಕಾಣುವುದರ ಮೂಲಕ ದೇವರ ಮುಂದೆ ಅಪರಾಧಿಗಳಾಗಬೇಡಿರಿ. ಅವರನ್ನು ಪ್ರೀತಿಸಿ ದೇವರ ಮಕ್ಕಳು ಅಂತ ದೇವರಿಂದ ಗುರುತಿಸಿಕೊಳ್ಳ್ರಿ. ಪ್ರತಿಯೊಬ್ಬರನ್ನು ಪ್ರೀತಿಸ್ರಿ, ಎಲ್ಲರನ್ನೂ ಪ್ರೀತಿಯಿಂದ ಕಾಣ್ರಿ. ಬಡತನ ಒಂದೇ ಅನ್ನೋ ಕಾರಣಕ್ಕೆ ಅನೇಕ ಐಶ್ವರ್ಯವಂತರು ಇವತ್ತು ಅವ್ರ ಕಣ್ಣಿಗೆ ಬಡವರು ಕಾಣೋದೇ ಇಲ್ಲ. ಅವರನ್ನು ಎಷ್ಟು ಕೀಳಾಗಿ ಕಾಣ್ತಾರೆ ಅಂದ್ರೆ ಅವ್ರು ಈ ಭೂಮಿ ಮೇಲೆ ಬದುಕಿರೋದು ಸಹಿತ ತಪ್ಪು ಅನ್ನೋಷ್ಟ್ರ ಮಟ್ಟಿಗೆ ಕಾಣ್ತಾರೆ. ಅವರೆಲ್ಲ ಯಾಕೆ? ಮುಂದೆ ಹೇಳ್ತೀನಿ. ಇವತ್ತು ನಮ್ಮ ಸಭೆಗಳಲ್ಲಿ ಏನಾಗಿದೆ? ಸಭೆಗಳಲ್ಲಿ ಎಲ್ಲರನ್ನು ತಿದ್ದಿ ಬುದ್ಧಿ ಹೇಳಬೇಕಾದ ವಾಕ್ಯದ ನೆರಳಿನಲ್ಲಿ ಸಭೆಯನ್ನು ನಡೆಸುವ ಸಭಾಪಾಲಕರು ಸಹ ದೇವರ ಈ ನೀತಿಯನ್ನು ಮರೆತಿದ್ದಾರೆ. ದೊಡ್ಡ ದೊಡ್ಡ ಸಭಾಪಾಲಕರು ದೊಡ್ಡ ದೊಡ್ಡ ಕಾಣಿಕೆ ಕೊಡುವಂತಹ ದೊಡ್ಡ ದೊಡ್ಡ ಮನೆಗಳಿಗೆ ಮಾತ್ರ ಹೋಗ್ತಾರೆ. ಯಾಕೆ ಚಿಕ್ಕವರ ಬಡವರ ಮನೆಗೆ ಯಾಕೆ ಬರೋದಿಲ್ಲ? ತಂದೆ ದೇವರು ಯೇಸುಸ್ವಾಮಿನ ಲೋಕಕ್ಕೆ ಕಳಿಸಿದ್ದನು ಬಡವರಿಗೆ ಶುಭವರ್ತಮಾನವನ್ನು ಕಳುಹಿಸುವುದಕ್ಕಾಗಿ. ಯಾಕೋಸ್ಕರ ಬಂದ್ರು ಯೇಸುಸ್ವಾಮಿ? ಬಡವರಿಗೆ ಶುಭವರ್ತಮಾನವನ್ನು ಕೊಡೋದಕ್ಕೆ. ಆದ್ರೆ ಇಲ್ಲಿ ಸಭೆಯನ್ನು ನಡೆಸ್ತಾ ಇರುವಂತಹ ಸಭಾಪಾಲಕರುಗಳು ಯಾರು ದೊಡ್ಡ ದೊಡ್ಡ ಕಾಣಿಕೆ ಕೊಡ್ತಾರೆ, ಯಾರು ಐಶ್ವರ್ಯವಂತರೋ ಅಂಥವ್ರ ಮನೆಗೆ ಮಾತ್ರ ಹೋಗಿ ಪ್ರಾರ್ಥನೆ ಮಾಡ್ತಾರೆ, ಅಂಥವ್ರ ಜೊತೆ ಮಾತ್ರ ಮಾತಾಡ್ಕೊಂಡು ಬರ್ತಾರೆ. ಯಾಕೆ ಬಡವರ ಮನೆಗಳು ಕಾಣಿಸೋದಿಲ್ವಾ? ಬಡವರಿಗೇನೆ ಹೆಚ್ಚಾಗಿ ಪ್ರಾರ್ಥನೆಯ ಅವಶ್ಯಕತೆ ಇದೆ ಅನ್ನೋದು ಈಗಿನ ಕಾಲದ ಸಭಾಪಾಲಕರಿಗೆ ಗೊತ್ತಾಗ್ತಾ ಇಲ್ವಾ? ವಾಕ್ಯ ಹೇಳಿ ವಾಕ್ಯದ ಮೂಲಕ ಸಭೆಗಳನ್ನ ಪ್ರೀತಿ ವಿಶ್ವಾಸದಲ್ಲಿ ಕಾದು ಕಾಪಾಡಿಕೊಂಡು ದೇವರ ಮಾರ್ಗದಲ್ಲಿ ನಡೆಸಬೇಕಾಗಿರೋ ಸಭಾಪಾಲಕರೇ ಈ ದಾರಿಯಲ್ಲಿ ಎಡವುವಾಗ ಇನ್ನ ಸಭೆಗೆ ಯಾವ ರೀತಿಯಾಗಿ ಅವರು ಮಾರ್ಗದರ್ಶನ ಕೊಡ್ತಾರೆ? ಕರ್ತನಲ್ಲಿ ಪ್ರಿಯರೇ, ಯಾವ ಸಭೆಗಳಲ್ಲಿ ಯಾವ ಸಭಾಪಾಲಕರು ಹೆಚ್ಚಾಗಿ ಬಡವರಿಗೆ ಆದ್ಯತೆ ಕೊಡ್ತಾರೆ, ಹೆಚ್ಚಾಗಿ ಯಾರು ದಾರಿ ತಪ್ಪಿದವ್ರನ್ನ ತಿದ್ದೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ, ಅದು ನಿಜವಾದ ಸಭೆ. ಅದು ನಿಜವಾಗಿ ದೇವರು ಮೆಚ್ಚುವಂತಹ ಕಾರ್ಯ. ದಯಮಾಡಿ ಅರ್ಥ ಮಾಡ್ಕೊಳ್ರಿ. ಎಲ್ಲಿ ಹೆಚ್ಚಾಗಿ ಐಶ್ವರ್ಯವಂತರಿಗೆ ಮಾತ್ರ ಮಾನ ಮರ್ಯಾದೆ ಕೊಡ್ತಾ ಇರ್ತಾರೆ, ಅದು ಯೋಗ್ಯವಾದ ಸ್ಥಳ ಅಲ್ಲ. ಕರ್ತನಲ್ಲಿ ಪ್ರಿಯರೇ, ನೀವು ಮನೆಗಳಲ್ಲೇ ಇದ್ಕೊಂಡು ಪ್ರಾರ್ಥನೆ ಮಾಡಿದ್ರು ಖಂಡಿತ ದೇವರು ಕೇಳೇ ಕೇಳ್ತಾರೆ.
ಆತನ ಸ್ವರ ನಮಗೆ ಕೇಳಿಸೋದಿಕ್ಕೆ ನಮ್ಮ ಮನಸ್ಸು ಸಿದ್ಧವಾಗಿದ್ರೆ ಸಾಕು. ಆತನು ನಮ್ಮೆಲ್ಲರೊಟ್ಟಿಗೆ ಮಾತನಾಡ್ತಾರೆ. ಹೆಚ್ಚಾಗಿ ಬಡವರನ್ನ ಪ್ರೀತಿಸ್ತಾರೆ, ಅವ್ರ ಜೊತೆಯಲ್ಲೇ ಇರ್ತಾರೆ ಅಂದ್ರೆ ಅದಕ್ಕಿಂತ ಇನ್ನೇನ್ ಬೇಕು? ಬೇರೆ ಯಾವ ಮನುಷ್ಯರ ಅವಶ್ಯಕತೆ ನಮಗಿಲ್ಲ. ದಯಮಾಡಿ ನೋವು ತಿನ್ಬೇಡ್ರಿ. ಈ ಎಲ್ಲಾ ರೀತಿಯ ನೋವು, ಅವಮಾನ, ಹಿಂಸೆಗಳು ನಮಗೆ ನಮ್ಮ ನಮ್ಮ ಸಭೆಗಳಿಂದಲೇ ಆಗ್ತಾ ಇದೆ ಅನ್ನೋಂಥವ್ರಾದ್ರೆ ದಯಮಾಡಿ ಧೈರ್ಯವಾಗಿರ್ರಿ. ಇವತ್ತಲ್ಲ ನಾಳೆ ನಮಗೆ ನ್ಯಾಯ ತೀರಿಸೋದಕ್ಕೋಸ್ಕರ ಆತನು ನಮ್ಮ ಪಕ್ಷ ನಿಂತೇ ನಿಲ್ಲುತ್ತಾರೆ. ಧೈರ್ಯವಾಗಿರ್ರಿ. ತಂದೆ ದೇವರು ನಿಮ್ಮನ್ನು ಎಲ್ಲಾ ರೀತಿಯಿಂದಲೂ ಹೆಚ್ಚಾಗಿ ಆಶೀರ್ವದಿಸಿ ಕೈ ಹಿಡಿದು ನಡೆಸಲಿ. ಆತನ ಕೃಪೆ ನಮಗೆ ಶಾಶ್ವತವಾಗಿ ದೊರೆತೇ ದೊರೆಯುತ್ತದೆ. ಆತನು ಸದಾ ನಮ್ಮನ್ನು ಕೈ ಹಿಡಿದು ನಡೆಸುವ ಪ್ರೀತಿಯ ಕರ್ತನಾಗಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ಎಲ್ಲ ವಾಕ್ಯಗಳು ತಂದೆ ದೇವರು ಈ ವಾಕ್ಯಗಳ ಮೂಲಕ ನಮ್ಮೆಲ್ಲರ ಹೃದಯದಲ್ಲಿ ಮಾತನಾಡಿದ್ದಾರೆ. ನಿಮಗೆ ಬೇಕಾಗಿರುವಂತಹ ಎಲ್ಲ ಉತ್ತರಗಳನ್ನು ಈ ವಾಕ್ಯಗಳ ಮೂಲಕ ತಂದೆ ದೇವರು ನಿಮಗೆ ಒದಗಿಸಿದ್ದಾರೆ ಅಂತ ನಾನು ನಂಬ್ತೀನಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ದಯಮಾಡಿ ಯೋಚನೆ ಮಾಡಬೇಡ್ರಿ, ಕೊರಗಬೇಡ್ರಿ, ಸಂತೋಷ ಪಡೀರಿ. ಫಿಲಿಪ್ಪಿ 4:4 ಹೇಳೋ ಪ್ರಕಾರ ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡೀರಿ ಅಂತ ಹೇಳ್ತೀನಿ, ತಿರುಗಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ನಮಗೆ ಎಷ್ಟೇ ನೋವು, ಕಣ್ಣೀರು, ಬಾಧೆ, ಬಡತನ, ನೋವು, ದುಃಖ, ನಿಂದೆ, ಅವಮಾನ ಏನೇ ಇದ್ರೂ ಆತನನ್ನ ಕೊಂಡಾಡುವುದು, ಆತನನ್ನ ಸ್ತುತಿಸುವುದು, ಆತನಿಗಾಗಿ ನಾವು ಬಾಳುವುದು, ವಾಕ್ಯ ಧ್ಯಾನ ಮಾಡುವುದು, ಇದ್ಯಾವುದನ್ನು ನಾವು ಮರೀಬಾರದು. ಆತನ ಮಾರ್ಗದಲ್ಲಿ ಆತನ ಹೇಳಿದಂತೆ ನಾವು ನಡೆದು ಹೋದಲ್ಲಿ ಆತನ ಒಂದು ಕೃಪೆ ನಮ್ಮ ಮೇಲೆ ಶಾಶ್ವತವಾಗಿರುತ್ತೆ. ಹಾಗಾಗಿ ಈ ರೀತಿಯಾಗಿಯೇ ನಮ್ಮ ಜೀವನ ಆತನ ಚಿತ್ತಕ್ಕೆ ಒಳಪಟ್ಟು ನಡೆಯುವಂತಾಗ್ಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ ಅಪ್ಪ. ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನೇ, ನಿನಗೆ ಸ್ತೋತ್ರವಾಗಲಿ ಅಪ್ಪ. ಕೊಟ್ಟಿರುವಂತಹ ವಾಕ್ಯ ಭಾಗಕ್ಕಾಗಿ ಸ್ತೋತ್ರ. ಬಡವರನ್ನು ನೀನು ಇಷ್ಟು ರೀತಿಯಾಗಿ ಪ್ರೀತಿಸುತ್ತಿದ್ದಿ ಕರ್ತನೆ, ಇದಕ್ಕಾಗಿ ಸ್ತೋತ್ರ ಅಪ್ಪ. ಬಡವರು ಅಂತ ಕೊರಗ್ತಾ ಇರುವಂತಹ ಪ್ರತಿಯೊಂದು ಕುಟುಂಬದ ಕಣ್ಣೀರನ್ನು ನೀನು ಒರೆಸುವಂಥವನಾಗು ಕರ್ತನೆ. ಇವತ್ತು ಈ ವಾಕ್ಯಗಳ ಮೂಲಕ ಅವರೆಲ್ಲರ ಹೃದಯಗಳನ್ನು ನೀನು ಮುಟ್ಟಿದ್ದಿ ಕರ್ತನೆ. ಅವರೆಲ್ಲರೊಟ್ಟಿಗೆ ನೀನು ಮಾತನಾಡಿದ್ದಿ, ನಿಜವಾದ ಅರ್ಥವನ್ನು ನೀನು ಅವರಿಗೆ ತಿಳಿಸಿಕೊಟ್ಟಿದ್ದಿ ಸ್ವಾಮಿ. ನೋವಿನಿಂದ ಅಂಧಕಾರದಲ್ಲಿದ್ದಂಥ ಅವರ ಕಣ್ಣುಗಳನ್ನು ಸ್ವಾಮಿ ನಿನ್ನ ಒಂದು ಬೆಳಕನ್ನು ಚೆಲ್ಲಿ ಪ್ರಕಾಶಗೊಳಿಸುವಂತೆ ಮಾಡಿದ್ದಿ ಸ್ವಾಮಿ. ವಾಕ್ಯ ಕೇಳುತ್ತಿರುವಂತಹ ಪ್ರತಿಯೊಂದೊಂದು ಕುಟುಂಬದ ಮೇಲೂ ನಿನ್ನ ಪ್ರಸನ್ನತೆ ಇಳಿದು ಬರಲಿ ಸ್ವಾಮಿ. ಆಶೀರ್ವದಿಸಿ ಕೈ ಹಿಡಿದು ನಡೆಸು.
ಅಪ್ಪ, ಯಾರ್ಯಾರಿಗೆ ನಿನ್ನ ಸಹಾಯದ ಅವಶ್ಯಕತೆ ಇದೆ ಅವರೆಲ್ಲರನ್ನೂ ಸಹ ನೀನು ಕೈ ಹಿಡಿದು ನಡೆಸಬೇಕಾಗಿ, ಲೌಕಿಕ ವಿಚಾರದಲ್ಲಿ ಬಡವರಾಗಿರುವಂತಹ ನಾವು ನಿನ್ನ ನಂಬಿಕೆಯಲ್ಲಿ ಐಶ್ವರ್ಯವಂತರಾಗಿ, ನಿನ್ನ ಮಕ್ಕಳಾಗಿ, ನಿನ್ನ ಪ್ರೀತಿಯ ಮಂದೆಯ ಕುರಿಗಳಾಗಿ, ನಿನಗಾಗಿ ಬಾಳುವ ಜೀವಗಳಾಗಿ ಜೀವಿಸುವಂತೆ ನಿನಗೆ ಸಾಕ್ಷಿಯ ಜೀವಿತ ಜೀವಿಸಲು ನಮ್ಮೆಲ್ಲರನ್ನು ಆರಿಸಿಕೊಂಡು ಉಪಯೋಗಿಸುತ್ತಿದ್ದಿ ಸ್ವಾಮಿ, ಅದಕ್ಕಾಗಿ ಸ್ತೋತ್ರ. ಅಪ್ಪ, ಬಡವರಾಗಿರುವ ನಾವು ಇಂದು ಈ ವಾಕ್ಯಗಳ ಮೂಲಕ ಎಚ್ಚೆತ್ತು ಸ್ವಾಮಿ, ನಮ್ಮ ಹಾಗೆ ಕಣ್ಣೀರಿಡುತ್ತಿರುವ ಇನ್ನೂ ಅನೇಕರಿಗೆ ನಾವು ಸಾಕ್ಷಿ ಹೇಳುವ ಹಾಗೆ, ನಿನ್ನ ಒಂದು ವಾಕ್ಯ ತೋರಿಸುವ ಹಾಗೆ, ನಿನ್ನ ಒಂದು ದಾರಿ ತೋರಿಸುವ ಹಾಗೆ, ನಿನ್ನ ಒಂದು ಬೆಳಕಿನಲ್ಲಿ ನಮ್ಮ ಜೊತೆ ಅವರು ನಡೆಯುವಂತೆ ಸಹಾಯ ಮಾಡಲು ನಮ್ಮನ್ನು ನಡೆಸಬೇಕಾಗಿ ಬೇಡಿಕೊಳ್ಳುತ್ತೇನೆ ಕರ್ತನೆ. ಎಲ್ಲರನ್ನೂ ಆಶೀರ್ವದಿಸು, ಪ್ರತಿಯೊಂದು ಕುಟುಂಬವನ್ನು ಆಶೀರ್ವದಿಸು, ಕುಟುಂಬದಲ್ಲಿರುವಂತಹ ಪ್ರತಿಯೊಂದು ಸದಸ್ಯರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕೈ ಹಿಡಿದು ನಡೆಸಬೇಕಾಗಿ ಬೇಡಿಕೊಳ್ಳುತ್ತೇನೆ ಕರ್ತನೆ. ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇನೆ. ನಮ್ಮನ್ನು ನಾವು ತಗ್ಗಿಸುತ್ತೇವೆ. ಎಲ್ಲಾ ಘನ ಮಾನ ಮಹಿಮೆ ನಿನಗೆ ಯುಗ ಯುಗಾಂತರಗಳಲ್ಲಿಯೂ ಸಲ್ಲಿಕೆಯಾಗಿರಲಿ ಕರ್ತನೆ. ಆಮೇನ್.